ಇವತ್ತು ಮೊಳಕಾಲು ನೋವು, ಮಂಡಿ ನೋವು ಬಗ್ಗೆ ಸಂಪೂರ್ಣವಾಗಿ colour therapy, seed therapy, acupressure therapy ನೋಡುವ. ನಾನು ಹೇಗೆ ಹೇಳ್ತೀನಲ್ವಾ, ಡಿಟೇಲ್ ಆಗಿ ಕೇಳಿ. ನಾನು ಹೇಳಿರುವ ಬಣ್ಣಗಳನ್ನು, ನಾನು ಹೇಳಿರುವ ಪ್ರೆಷರನ್ನು, ನಾನು ಹೇಳಿರುವ ಸೀಡ್ ಥೆರಪಿಯನ್ನು ಮಾಡ್ತಾ ಬನ್ನಿ. ಕ್ವಿಕ್ ಆಗಿ ರಿಸಲ್ಟ್ ಸಿಗುತ್ತೆ. ನೀವು ನಾನು ಹೇಳಿದ್ದನ್ನು ಎಷ್ಟು ಬೆಸ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನೀವು ನಿಮ್ಮ ಸಿಂಪ್ಟಮ್ಸ್ಗೆ ಕಲರನ್ನು ಹಾಕಂತ್ರಿ ಅನ್ನೋದ್ರ ಮೇಲೆ. ಮೊಳಕಾಲು ನೋವು, ನೀವು ಮೊಳಕಾಲು ನೋವು ಬಂದಿದೆ ಅಂದರೆ ಫಸ್ಟ್ ಆಕಾಶ ತತ್ವದನ್ನೇ ನೋಡ್ಕೋಬೇಕು. ನೀವು ಆಕಾಶ ತತ್ವ ಜಾಸ್ತಿ ಆಗಿತ್ತು ಅಂದರೆ ನಿಮ್ಮ ಮೊಳಕಾಲು ನೋವಿನ ಜೊತೆಗೆ ಊತ ಇರುತ್ತೆ, ಎಡಿಮಾ ಅಂತೀವಲ್ವಾ, ಅದು ಪಿಟ್ಟಿಂಗ್ ಇರ್ಬೋದು, ನಾನ್ ಪಿಟ್ಟಿಂಗ್ ಇರ್ಬೋದು. ಊತ ಬಂದಿದೆ ಅಂತಂದ್ರೆ ನಿಮ್ಮ ಮೊಳಕಾಲು ನೋವಿನ ಜೊತೆಗೆ ಊತ ಬಂದಿತ್ತಂದ್ರೆ ನೀವು ಡಾರ್ಕ್ ಬ್ಲೂ ಕಲರ್ನ ಹಾಕಿ right hand little finger second ಜಾಯಿಂಟಿಗೆ. Sir ಇಲ್ಲ, ಊತ ಏನು ಬಂದಿಲ್ಲ, ಡಾಕ್ಟರ್ ಹೇಳಿದಾನೆ ಒಂದಕ್ಕೊಂದು ಬೋನು ಸವದ್ ಬಿಟ್ಟಿದೆ, ಅಂದ್ರೆ ಸ್ಪೇಸ್ ಅಕ್ಯುಮುಲೇಟ್ ಆಗಿದೆ, ಸವದ್ ಬಿಟ್ಟಿದೆ ಅಂತ ಹೇಳ್ತಾರಲ್ವಾ, ಆ ಥರ ಆಗಿದೆ ಅಂತಂದ್ರೆ ನಿಮ್ಮ ದೇಹದ ಆಕಾಶ ತತ್ವದ ಕೊರತೆ ಆಗಿರುತ್ತೆ. ಆವಾಗ ನೀವೇನ್ ಮಾಡ್ಬೇಕು, right hand little finger second ಜಾಯಿಂಟ್ಗೆ just purple ಕಲರ್ನ ಹಾಕೊಂಡ್ಬಿಟ್ರೆ ಮುಗೀತು. ಈ ತರ ಡಾರ್ಕ್ ಪರ್ಪಲ್ ಕಲರ್ ತಗೊಂಡು ಈ ತರ ಹಾಕೊಂಡ್ಬಿಡಿ. ಈ ಪರ್ಪಲ್ ಕಲರ್ ಏನ್ ಮಾಡುತ್ತೆ, ನಿಮ್ಮ ದೇಹದಲ್ಲಿ ಆಗಿರುವಂತಹ ಆಕಾಶದ ಕೊರತೆಯನ್ನ ಸರಿದೂಗಿಸುತ್ತೆ. ಆದ್ರೆ ನೀವು ಪರ್ಪಲ್ ಕಲರ್ ಹಾಕೋಬೇಕಪ್ಪ ಅಂತಂದ್ರೆ ನಿಮ್ಮ ಮಂಡಿಯಲ್ಲಿ ಊತ ಇರಬಾರ್ದು. ಊತ ಇತ್ತಂದ್ರೆ ಆಕಾಶ ತತ್ವ ಜಾಸ್ತಿ ಮಾಡುವ ಅವಶ್ಯಕತೆ ಇಲ್ಲ, ಆಲ್ರೆಡಿ ಆಕಾಶ ತತ್ವ ಇದೆ. ಊತ ಇತ್ತಂದ್ರೆ ಡಾರ್ಕ್ ಬ್ಲೂ ಕಲರ್ ಹಾಕಿ. ಇಲ್ಲ ಬೋನ್ ಸವದಿದೆ, ಸ್ಪೇಸು ಒಂದು ಆ ಬೋನಿಗೆ ಆ ಬೋನಿಗೆ ಒಂದು ಒಂದು ಸ್ಪೇಸ್ ಇರ್ಬೇಕು, ಮೂಮೆಂಟಮ್ ಕ್ರಿಯೇಟ್ ಆಗ್ಬೇಕಾದ್ರೆ ಸ್ಪೇಸ್ ಬೇಕಲ್ವಾ, ಆ ಸ್ಪೇಸ್ ಇಲ್ಲ, ಮೂಳೆ ಸವದು ಇನ್ನೊಂದು ಮೂಳೆಗೆ ಸವಿಸ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ ಡಾಕ್ಟ್ರು. ಆ ತರ ಹೇಳಿದಾರಂತಂದ್ರೆ right hand little finger second ಜಾಯಿಂಟ್ಗೆ purple colour ಹಾಕೊಳ್ಳಿ, ಮಂಡಿ ನೋವಿಗೆ ವರ್ಕ್ ಆಗುತ್ತೆ. ಇದು ಆಕಾಶ ತತ್ವವನ್ನ ನೀವು ಸರಿದೂಗಿಸ್ಬಿಟ್ರಿ. ವಾಯು ತತ್ವ ಕಲರ್ ಥೆರಪಿಯಲ್ಲಿ 9 ತತ್ವಗಳು ಬರ್ತವೆ, 9 ಎಲಿಮೆಂಟ್ಸ್ ಬರುತ್ತೆ. ಅದರಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತೇನೆ ನಿಮಗೆ. ಎಡಗೈ ಕಿರುಬೆರಳಿಗೆ ಬನ್ನಿ. ಎಡಗೈ ಕಿರುಬೆರಳು ವಾಯು ತತ್ವ. ನಿಮಗೆ ವಾಯು ತತ್ವ ರೈಸ್ ಆಗಿತ್ತಂದ್ರೆ ಪೇನ್ ಬರಕ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ದೇಹದಲ್ಲಿ ಎಲ್ಲೇ ಪೇನ್ ಬರ್ತಾ ಇದೆಯಪ್ಪ ಅಂತಂದ್ರೆ ವಾಯು ತತ್ವ, ಆ ವಿಂಡ್ ಆ ಪೇನ್ ಅನ್ನ ಬ್ರೈನಿಗೆ ಸರ್ಕ್ಯುಲೇಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಪೇನ್ ಕಿಲ್ಲರ್ ಜೊತೆ ವರ್ಕ್ ಮಾಡೋದು ಏನಪ್ಪಾ ಅಂದ್ರೆ sky blue colour. Sky blue colour ಅನ್ನ ನೀವು right hand little finger second ಜಾಯಿಂಟಿಗೆ ಹಾಕ್ಬೇಕು. Left hand little finger, left hand little finger second ಜಾಯಿಂಟಿಗೆ sky blue colour ಹಾಕ್ಬೇಕು. ಈ ಸ್ಕೈ ಬ್ಲೂ ಕಲರ್ ಏನ್ ಮಾಡುತ್ತೆ? ನಿಮ್ಮ ದೇಹದ ಪೇನ್ ಅನ್ನ ಕಮ್ಮಿ ಮಾಡುತ್ತೆ. Left hand little finger second joint pain ಅನ್ನ ಕಮ್ಮಿ ಮಾಡಿತ್ತು. ಇಲ್ಲಿ ಆಕಾಶ ಊತ ಬಂದಿತ್ತಂದ್ರೆ ಡಾರ್ಕ್ ಬ್ಲೂ ಕಲರ್ ಹಾಕ್ತೀರಿ. ಊತ ಬಂದಿತ್ತಂದ್ರೆ ಡಾರ್ಕ್ ಬ್ಲೂ ಕಲರ್. ಸರ್ ಊತ ಬಂದಿಲ್ಲ, ಸ್ಪೇಸ್ ಅಕ್ಯುಮುಲೇಟ್ ಆಗಿದೆ, ಆಕಾಶ ಕಮ್ಮಿ ಆಗಿದೆ ಅಂತಂದ್ರೆ ಪರ್ಪಲ್ ಕಲರ್ ಹಾಕ್ತೀರಾ. ಸರಿನಾ? ಆಕಾಶ ಸರಿ ಆಯ್ತು, ವಾಯು ಸರಿ ಆಯ್ತು. ಥರ್ಡ್ ಅಗ್ನಿತತ್ವ ಅಲ್ವಾ? ನಿಮ್ಮ ದೇಹದಲ್ಲಿ ಅಗ್ನಿತತ್ವ ಜಾಸ್ತಿ ಆಯ್ತಂದ್ರೆ ಬೋನಲ್ಲಿ ಮಸಲ್ ರೀಗೇನ್ ಆಗಲ್ಲ, ಮಸಲ್ ಲಾಸ್ ಆಗಿದೆ, ಲಿಗಮೆಂಟ್ ಟಿಯರ್ ಆಗಿದೆ, ರಿಪೋರ್ಟ್ ಬರ್ತಾ ಇರುತ್ತೆ. ಒಂದು ಬೋನ್ ಮೂವ್ಮೆಂಟ್ ಆಗ್ಬೇಕಪ್ಪ ಅಂತಂದ್ರೆ ಅಲ್ಲಿ ಮಸಲ್ ಇರ್ಬೇಕಲ್ವಾ? ಮಸಲ್ ಇಲ್ಲ ಅಂತಂದ್ರೆ, ಮಸಲ್ ಲಾಸ್ ಆಗಿದೆಯಪ್ಪ ಅಂತಂದ್ರೆ ಒಂದಕ್ಕೊಂದು ತಿಕ್ಕಿ ಬೋನ್ ಸವಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಆ ಬೋನ್ ಸವಿತಂದ್ರೆ ನೋವು ಬರಕ್ ಸ್ಟಾರ್ಟ್ ಆಗುತ್ತೆ. ಬೋನ್ ಸವಿತಾ ಇದೆ, ಸ್ಪೇಸ್ ಕಮ್ಮಿ ಆಗ್ತಾ ಇದೆ ಅಂತಂದ್ರೆ ಗ್ರೀನ್ ಕಲರ್ ಅನ್ನ ಬಳಸಿ. Left hand index finger second ಜಾಯಿಂಟಿಗೆ, both index ಫಿಂಗರ್ಗೆ ಹಾಕಿದ್ರು ಓಕೆ. ಇದು ಯಾರಿಗೆ? ನಿಮ್ಮ ದೇಹದ ಅಗ್ನಿ ತತ್ವ ರೈಸ್ ಆಗಿ ನಿಮ್ಗೆ ಮೊಳಕಾಲು ನೋವು ಬರ್ತಾ ಇತ್ತಂದ್ರೆ ಗ್ರೀನ್ ಕಲರ್ ಹಾಕಿ ಅಗ್ನಿ ತತ್ವವನ್ನ ಕಮ್ಮಿ ಮಾಡಿ ನಿಮ್ಮ ಮೊಳಕಾಲು ನೋವನ್ನ ವಾಸಿ ಮಾಡ್ಕೊಳ್ಳಿ. ಇಲ್ಲ ಸರ್, ನನಗೆ ಜಲತತ್ವ ಇನ್ಕ್ರೀಸ್ ಆಗಿದೆ, ಊತ ಬಂದಿದೆ, ಜೋಮ್ ಬರುತ್ತೆ, ನಮ್ನೆಸ್ ಅಂತೀವಲ್ವಾ, ನಮ್ನೆಸ್ ಆಗುತ್ತೆ, ಈಗ ಮೊಳಕಾಲನ್ನ ಟಚ್ ಮಾಡಿದ್ರೆ ಸೆನ್ಸೇಷನ್ ಆಗಲ್ಲ, ನನಗೆಲ್ಲ ಅಸಿಡಿಟಿ ರಿಲೇಟೆಡ್ ಸಿಂಪ್ಟಮ್ಸ್ ಇದೆ, ಮತ್ತೆ ಕೆಲವೊಬ್ರಿಗೆ ವಾಟರ್ ಅಕ್ಯುಮುಲೇಟ್ ಆಗಿದೆ ಮಂಡಿಯಲ್ಲಿ ಅಂತೇನು ರಿಪೋರ್ಟ್ ಬಂದಿರುತ್ತೆ. ಅವರೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಬೋತ್ ಇಂಡೆಕ್ಸ್ ಫಿಂಗರ್ಗೆ ಸ್ಕೈ ಬ್ಲೂ ಕಲರ್ ಹಾಕಿ, ಎರಡೂ ಕಡೆ ಸ್ಕೈ ಬ್ಲೂ ಕಲರ್ ಹಾಕಿ, ಕೆಳಗಡೆ ಆರೆಂಜ್ ಕಲರ್ ಹಾಕಿ ರಿಂಗ್. ಜಲತತ್ವ ಇನ್ಕ್ರೀಸ್ ಆಗಿ ಮೊಳಕಾಲು ನೋವು ಬಂದಿತ್ತಂದ್ರೆ sky blue colour, orange colour, ಇದು ಜಲತತ್ವವನ್ನ ಕಮ್ಮಿ ಮಾಡುತ್ತೆ. ಇನ್ನು ಕೆಲವರಿಗೆ ಏನಾಗಿರುತ್ತೆ ಅಂದ್ರೆ ಮೊಳಕಾಲು ಏನಿರುತ್ತಲ್ವಾ, ಮೂಮೆಂಟಮೇ ಆಗಲ್ಲ. ಈ ತರ ಈ ಬರಳಿ ಈ ತರ ಮೂಮೆಂಟಮ್ ಆಗ್ಬೇಕಪ್ಪ, ಅದೇ ತರ ಮಂಡಿನೂ ಈ ತರ ಮೂಮೆಂಟಮ್ ಆಗ್ಬೇಕು. ಮೂಮೆಂಟಮ್ ಆದಾಗ ಏನಾಗುತ್ತೆ, ನಾವು ನಡೆದಾಡ್ಲಿಕ್ಕೆ ಬರುತ್ತೆ. ಕೆಲವೊಬ್ರಿಗೆ ಏನಾಗಿರುತ್ತೆ, ಆ ಮಂಡಿ ಮೂಮೆಂಟಮೇ ಆಗಲ್ಲ. ಮೂಮೆಂಟಮ್ ಆಗಲ್ಲ ಅಂದ್ರೆ ಹ್ಯುಮಿಡಿಟಿ, ಪೃಥ್ವಿ ತತ್ವ ಜಾಸ್ತಿ ಆಗಿರುತ್ತೆ. ಅವಾಗ ಪೃಥ್ವಿ ತತ್ವವನ್ನ ಕಮ್ಮಿ ಮಾಡ್ಲಿಕ್ಕೆ ಒಂದು ಆರೆಂಜ್ ಕಲರ್ ಅನ್ನ ಹಾಕಿ.
Right hand ring finger second ಜಾಯಿಂಟ್ಗೆ orange colour ಹಾಕಿ. ಆ ನೋವನ್ನ ಕಮ್ಮಿ ಮಾಡ್ಬೇಕಲ್ವಾ? ಆ ಮೊಳಕಾಲು ನೋವಿನ ಭಯ ಇರುತ್ತಲ್ವಾ, ಆ ಭಯದಿಂದ ಹೊರಗಡೆ ಬರ್ಬೇಕಲ್ವಾ? ಹಾಗಾಗಿ right hand middle finger second ಜಾಯಿಂಟಿಗೆ pink colour ಹಾಕಿ. ಮನಸ್ಸು ಸ್ಟ್ರೆಂಥನ್ ಆಗುತ್ತೆ, ನನಗೇನಾಗಿಲ್ಲ, ಆರಾಮಾಗುತ್ತೆ. ಪಿಂಕ್ ಕಲರ್ ಹಾಕಿ ರೆಡಿ ಆಗ್ತೀರಾ. ಅದ್ರ ಜೊತೆಗೆ ಕಾಲ ಪೇನ್ ಆಗ್ತಾ ಇದೆ ಅಲ್ವಾ? ಇವಾಗ ನೋಡಿ 25, 30, 35 ವರ್ಷಕ್ಕೆ ಮೊಳಕಾಲು ನೋವು ಬರಕ್ ಸ್ಟಾರ್ಟ್ ಆಗುತ್ತೆ. ಆಕ್ಚುಲಿ ಆಫ್ಟರ್ 60, 60 ವರ್ಷ ಆದ್ಮೇಲೆ ಮೊಳಕಾಲು ನೋವು ಬರಬೇಕು. 60, 65ಕ್ಕೆ ಬರೋ ಮೊಳಕಾಲು ನೋವು ಇವಾಗೆ ಬರ್ತಾ ಇದೆ ಅಂದ್ರೆ ಕಾಲದ ಹೆಚ್ಚಳ ಆಗಿರುತ್ತೆ. ಆ ಕಾಲದ ಹೆಚ್ಚಳ ಕಮ್ಮಿ ಮಾಡ್ಕೋಬೇಕಂದ್ರೆ ರೆಡ್ ಕಲರ್ ಹಾಕಿ, ಮತ್ತೆ ಡೈರೆಕ್ಷನ್ ಅನ್ನ ಕ್ರಿಯೇಟ್ ಮಾಡಿ ಮಂಡಿಯಲ್ಲಿ ಒಂದು ರೆಡ್ ಕಲರ್ ಹಾಕಿ. ಇದನ್ನ ಹಾಕ್ತಾ ಬನ್ನಿ, ಡೈಲಿ ಹಾಕ್ಬೇಕು, 2 to 3 hour ಹಾಕ್ಬೇಕು. ನಿಮ್ಮ ಮಂಡಿ ನೋವು ಜಲತತ್ವ ಜಾಸ್ತಿ ಆಗಿ ಬಂದಿತ್ತಂದ್ರೆ ಸ್ವೀಟ್ ಅವಾಯ್ಡ್ ಮಾಡಿ, ಮೊಸರು ಅವಾಯ್ಡ್ ಮಾಡಿ, ಮಜ್ಜಿಗೆ ಅವಾಯ್ಡ್ ಮಾಡಿ, ಮೋಸಂಬಿ ಅವಾಯ್ಡ್ ಮಾಡಿ. ಈಟಿಂದ ಮೊಳಕಾಲು ನೋವು ಬಂದಿತ್ತಪ್ಪ ಅಂದ್ರೆ ಖಾರ, ಹುಳಿ, ಉಪ್ಪು, ಮಸಾಲೆ, ದಾಲ್ಚಿನ್ನಿ ಅವಾಯ್ಡ್ ಮಾಡಬೇಕು. ಅದ್ರ ಜೊತೆಗೆ acupressure ಕೂಡ ಮಾಡಿ ಮಂಡಿ ನೋವಿಗೆ. ಈ ಭಾಗ ಇದೆ ಅಲ್ವಾ, ಇದನ್ನ ಈ ತರ ಪ್ರೆಸ್ ಮಾಡಿ, ಎರಡೂ ಭಾಗನ 20 ಸಲ ಪ್ರೆಸ್ ಮಾಡಬೇಕು. Seed therapy both middle finger second ಜಾಯಿಂಟಿಗೆ ರಾತ್ರಿ ಮಲಗುವಾಗ ಮೇಥಿ ಸ್ಟ್ರಿಪ್ ಕಟ್ಬಿಡ್ಬೇಕು. ವೈಟ್ ಟೇಪ್ ತಗೊಂಡು ಎರಡು ಬೋತ್ ಇಂಡೆಕ್ಸ್ ಫಿಂಗರ್, ಒಂದಿನ ಎಡಭಾಗಕ್ಕೆ ಮಾಡಿ, ಒಂದಿನ ಬಲಭಾಗಕ್ಕೆ ಮಾಡಿ, ಮೇಥಿ ಸ್ಟ್ರಿಪ್ ಅನ್ನ ಕಟ್ಟಿ ಮಲಗಿಬಿಡಿ. ಈ ಮೂರು ಥೆರಪಿಯನ್ನ ಬಿಡದೆ 10 to 15 days ಮಾಡಿ, ಫುಡ್ಡನ್ನು ಫಾಲೋ ಮಾಡಿ, ನಿಮ್ಗೆ ಎಷ್ಟೋ ವಾಸಿ ಆಗುತ್ತೆ ಮೊಳಕಾಲು ನೋವು. ಎಷ್ಟೋ ವರ್ಷದಿಂದ ಇರ್ಬೋದು. ಪ್ರತಿ ವಾರ, ಪ್ರತಿದಿನ, ಪ್ರತಿ ತಿಂಗಳು ಕೂಡ ನಿಮ್ಮ ಸಿಂಪ್ಟಮ್ಸ್ ಅನ್ನು ರೆಡ್ಯೂಸ್ ಮಾಡ್ತಾ ಬರ್ತಾ ಇರುತ್ತೆ ಕಲರ್ ಥೆರಪಿ, ಸೀಡ್ ಥೆರಪಿ. ಅದರ ಜೊತೆಗೆ ಫುಡ್ ಅನ್ನ ಫಾಲೋ ಮಾಡಿ. ನಿಮಗೆ ಡಿಸೀಸ್ ಬಂದಿದೆ ಅಂತಂದ್ರೆ ಫುಡ್ ಒಂದು ಕಾರಣ ಆಗಿರುತ್ತೆ. ಹಾಗಾಗಿ ಫುಡ್ ಅನ್ನ ಬ್ಯಾಲೆನ್ಸ್ ಮಾಡಿ, ಅದರ ಜೊತೆ ಕಲರನ್ನು ಹಾಕೊಳ್ಳಿ, ಅದ್ರ ಜೊತೆಗೆ ಸೀಡ್ ಥೆರಪಿ ಮಾಡಿ, ಅದ್ರ ಜೊತೆಗೆ acupressure ಮಾಡಿ. ಒಂದು ವಾರಕ್ಕೆ ಚೂರು ರಿಸಲ್ಟ್ ಬರುತ್ತೆ, ಇನ್ನೊಂದು ವಾರಕ್ಕೆ ಚೂರು ಬರುತ್ತೆ, ಇನ್ನೊಂದು ವಾರಕ್ಕೆ ಇನ್ನೊಂದಿಷ್ಟು ಬರುತ್ತೆ. 1.5-2 ತಿಂಗಳು ಮಾಡಿ ಅಲ್ಲ, 1.5-2 ತಿಂಗಳಲ್ಲೇ ನಿಮ್ಮ ಮೊಳಕಾಲು ನೋವು ಅದು ಎಷ್ಟೇ ದಿನದಿರ್ಬೋದು. ಒಂದು ಊರಿಗೆ 1 ವರ್ಷದಿಂದ ಬಂದಿರುತ್ತೆ, ಕೆಲವೊಬ್ರಿಗೆ 3 ವರ್ಷದಿಂದ ಬಂದಿರುತ್ತೆ, ಕೆಲವೊಬ್ರಿಗೆ ಏಜ್ ಆದ್ಮೇಲೆ ಬರುತ್ತೆ, ಕೆಲವೊಬ್ರಿಗೆ 25-30 ವರ್ಷಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಭಯ ಪಡೋ ಆತಂಕ ಏನಿಲ್ಲ, ಭಯ ಪಡಬೇಡಿ, ಆತಂಕ ಪಡಬೇಡಿ.
ಅಲ್ಲಿ ನಿಮ್ಮ ದೇಹದ ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವದ ಅಸಮತೋಲನದಿಂದ ಬಂದಿರುತ್ತೆ. ಆ ಅಸಮತೋಲನವನ್ನು ಸರಿದೂಗಿಸ್ಲಿಕ್ಕೆ ನಾನು ಕಲರ್ ಹೇಳಿದ್ದೀನಿ, ಫುಡ್ ಹೇಳಿದ್ದೀನಿ, ಪ್ರೆಷರ್ ಪಾಯಿಂಟ್ ಹೇಳಿದ್ದೀನಿ. ಇನ್ನು ಆರಿಕ್ಯುಲರ್ ಆದ್ರೆ ಈ ಭಾಗದಲ್ಲಿ ಆರಿಕ್ಯುಲರ್ ಸೀಡ್ ಇತ್ತಂದ್ರೆ ಒಂದು ನೀ ಜಾಯಿಂಟ್ಗೆ ಆರಿಕ್ಯುಲರ್ ಹಾಕ್ಬಿಡಿ, ಇಲ್ಲಿ ಬರುತ್ತೆ ನೋಡಿ ಈ ಭಾಗದಲ್ಲಿ. ಇಲ್ಲ ಸರ್ ಇಲ್ಲ ಅಂತಂದ್ರೆ ಈ ತರ ಮಸಾಜ್ ಮಾಡಿ, ಈ ಏರಿಯಾನ ಈ ತರ ಮಸಾಜ್ ಮಾಡಿ, ಎಷ್ಟೋ ರಿಲೀಫ್ ಸಿಗುತ್ತೆ ನಿಮಗೆ. ಮಾಡ್ತಾ ಬನ್ನಿ, ವಾಸಿ ಆಗುತ್ತೆ. ಮತ್ತೆ ಸಿಗೋಣ, ಧನ್ಯವಾದ.